ಏನ್ ನಾಳೆಯಿಂದ Om Shakti ಏನು ನನ್ನ ತಾಯಂದ್ರು ಸುಮಾರು ನಮ್ಮ MULBAGAL ತಾಲೂಕಿನ ಮೂವತ್ತೈದು ಸಾವಿರ ಹೆಣ್ಮಕ್ಳಿಗೆ ಮೂವತ್ತೈದು ಸಾವಿರ ಹೆಣ್ಮಕ್ಳಿಗೆ ಬಸ್ಗಳನ್ನ ವ್ಯವಸ್ಥೆ ಮಾಡಿದೀವಿ. ಬರೋಬ್ಬರಿ ಐನೂರ ಐವತ್ತು ಬಸ್ಸುಗಳು ಈಗಾಗಲೇ ಬುಕ್ ಆಗಿದೆ. ಇನ್ನು ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಐನೂರ ಐವತ್ತು ಬಸ್ಸುಗಳು ಬುಕ್ ಆಗಿದೆ. ಸೊ ಅದರಿಂದ ನಾನು ಮತ್ತು K S R T C ಮತ್ತು ಡಿ ಎಚ್ ಅವರೆಲ್ಲ ಮಾತಾಡ್ಕೊಂಡು ಈ ಬಸ್ಸುಗಳ ಹೆಂಗ್ ಕಳಿಸ್ಬೇಕು, ಹೇಗ್ ಕಳಿಸ್ಬೇಕು, ಯಾವ ಡಿಪೋ ತರ್ಬೇಕಂತೆಲ್ಲ ಮಾತಾಡ್ಕೊಂಡು ಸುಸೂತ್ರವಾಗಿ ವ್ಯವಸ್ಥೆ ಆಗಿದೆ. ಸೊ ತಾಲೂಕಿನಾದ್ಯಂತ ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ತಾವೇನು ಹೋಗ್ತಾ ಇದ್ರಿ, ಏನು ನಮ್ಮ Om Shakti ತಾಯಿಯ ದರ್ಶನಕ್ಕೆ ಹೋಗ್ತಾ ಇದೀವಿ. ಕೆಲವೇ ದೂರದಲ್ಲಿ ಎಪ್ಪತ್ತು ಕಿಲೋಮೀಟರ್ ಸಮುದ್ರ ಇದೆ. ಆ ಸಮುದ್ರ ಅಲೆಗಳು ಜಾಸ್ತಿ ಆಗಿದೆ. ಮೊನ್ನೆ ತಾನೇ ನಡಿ ಬರ್ತಕ್ಕಂಥ ಘಟನೆ ನಮ್ಮ ತಾಲೂಕಲ್ಲಿ ನಡೆದಿದೆ. ಅದನ್ನೇ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಗೊಂಬಂದು ಏನ ಹೆಣ್ಮಕ್ಳಿಗೆ ಸತ್ತಿರ್ತಕ್ಕಂಥ ಹೆಣ್ಮಕ್ಳು ನಮ್ಮನ್ನ ಹೋಗಿರ್ತಕ್ಕಂಥ ಬಿಟ್ಟೋಗಿರ್ತ ಹೆಣ್ಮಕ್ಳಿಗೆ ಐದೈದು ಲಕ್ಷ ರೂಪಾಯಿ ಕೊಟ್ಟು, ಸೊ ನನ್ನ ಕಡೆಯಿಂದ ಒಂದು ಸಹಾಯಧನವನ್ನು ಮಾಡಿ ಈಗಾಗಲೇ ಕ್ರೈಸ್ಟ್ ಹತ್ರ ಮಾತಾಡಿದ್ದೀನಿ. ಅದು ಐದು ಮನೆಗಳಿಗೆ ಒಂದು ಕೆಲಸ ಕೊಡೋ ಮುಖಾಂತರವಾಗಿ ನಾನು ಫೆಬ್ರವರಿಗೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಾದ್ಮೇಲೆ ಇನ್ನೊಂದು ದುರಂತ ನಡೀತು. ವಡ್ಡಳ್ಳಿ ಗೇಟಲ್ಲಿ ಒಂದು ಐದು ಜನ ಕೂಲಿ ಕಾರ್ಮಿಕರನ್ನ ಏನು ಟೆಂಪೋ ಹೊಡ್ಕೊಂಡೋಯ್ತೋ ಅದೊಂದು ದುರದೃಷ್ಟ ಕೂಡ ಅಂತ ಹೇಳ್ಬೋದು. ಸೊ ಇದಕ್ಕೂ ಕೂಡ ಅದನ್ನು ಸಿ ಎಂ ಹತ್ರ ಮಾತ್ರ ಎರಡು ಲಕ್ಷ ರೂಪಾಯಿ ಪರಿಹಾರ ಧನವನ್ನ ಈಗಾಗಲೇ ಘೋಷಣೆ ಮಾಡಿದೀವಿ. ನಾಳೆ ಅಥವಾ ನಾಳಿದ್ದು ಚೆಕ್ ತಗೊಂಬಂದು ಅವ್ರ ಮನೆಗೆ ಕೊಡ್ತೀವಿ. ದಯವಿಟ್ಟು ನೀವು ಟೂರ್ ಹೋಗೋದು ಮುಖ್ಯ ಅಲ್ಲ ಹೆಣ್ಮಕ್ಳು, ನೀವು Om Shakti ಮಾಲೆ ಹಾಕೋದು ಮುಖ್ಯ ಅಲ್ಲ, ನನಗೆ ನೀವು ಮುಖ್ಯ, ನನಗೆ ನೀವು ಮುಖ್ಯ, ನಿಮ್ ಪ್ರಾಣ ಮುಖ್ಯ. ಸೊ ದಯವಿಟ್ಟು ಯಾರು ಸಮುದ್ರ ಕಡೆ ಹೋಗ್ಬೇಡಿ. ನೀವು ನಾಳೆಯಿಂದ ನಾನು ಶುಭ ಕೋರ್ತಾ ಇದ್ದೀನಿ, ನಿಮ್ಮ ಪ್ರಯಾಣ ಸುಖವಾಗಿರ್ಲಿ. ಆ ತಾಯಿ ದರ್ಶನ ಮಾಡ್ಕೊಂಡು ನೇರ ಮನೆಗೆ ಬನ್ನಿ. ದಯವಿಟ್ಟು ಯಾರು ಸಮುದ್ರ ಹತ್ರ ಹೋಗಿ ಆ, ನಾವು ಬೇರೆ ಒಂದು ಘಟನೆಗೆ ಒಳಗಾಗೋದ್ ಬೇಡ. ಹಾಗೂ ಬಸ್ಗಳು ಕೂಡ ಬೆಳಗ್ಗೆ ಬೇಗ ಹೋಗಿ ರಾತ್ರಿ ಬೇಗ ಬರ್ಲಿ ಅಂತ ನಾನು ನಮ್ಮಲ್ಲಿ ಕೇಳ್ಕೊಂತ, ಒಬ್ಬ ಶಾಸಕರಾಗಿ, ನಿಮ್ಮ ಮನೆಯ ಮಗನಾಗಿ, MULBAGAL ತಾಲೂಕಿನ ಒಬ್ಬ ವ್ಯಕ್ತಿಯಾಗಿ ನಿಮಗೆ ನಿಮ್ಮ ಪ್ರಯಾಣ ಸುಖವಾಗಿರ್ಲಿ ಅಂತ ನಾನು ಬಯಸ್ತಾ, ನಿಮ್ಮ ಆರೋಗ್ಯನೇ ನಿಮ್ಮ ನನಗೆ ಮುಖ್ಯ ಅಂತ ಹೇಳ್ತಾ, ದಯವಿಟ್ಟು ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ.